Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ. ಇದು ಕಲಾವಿದರ ಆಗು ಹೋಗು, ಬದುಕು, ಅವರ ಹವ್ಯಾಸ, ಬರೀ ಇದ್ರ ಬಗ್ಗೆ ನಿಮಗೆ ಅದರ ರಸದೌತಣನ ಕೊಡುವಂಥ ಒಂದು ಹೊಸ ಚಾನಲ್ಲು. ಭಾರಿ ಚೆನ್ನಾಗಿದೆ, ಭಾರಿ ಉತ್ತಮವಾಗಿದೆ. ಇದು ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬರೀ ನನ್ನ ಒಬ್ಬನಿಂದಲೇ ಅಲ್ಲ, ಹಲವಾರು ಕಲಾವಿದರು ಖಂಡಿತ ಇದಕ್ಕೆ ಇದಕ್ಕೆ ಭೇಟಿ ಕೊಡ್ತಾರೆ. ಅವರ ಒಂದು ಇದು ಮನೋಜ್ಞವಾಗಿರುತ್ತೆ, ಮನೋರಂಜನೆ ಮನೋರಂಜನೆ ನೀಡುತ್ತೆ, ಚೆನ್ನಾಗೂ ಇರುತ್ತೆ. ನೀವೆಲ್ಲರೂ ಇದನ್ನ ನೋಡಿ ಸಂತೋಷ ಪಡ್ತೀರಾ ಅಂತ ನಾನು ನಂಬಿದ್ದೀನಿ. ವೀಕ್ಷಕರೇ, ಇವತ್ತು ನನ್ನ ಸಿನಿ ಜರ್ನಿ ಅಲ್ಲದೆ ನನ್ನ ಖಾಸಗಿ ಬದುಕು, ನನ್ನ ತೋಟ, ಅದನ್ನು ನಿಮಗೆ ತೋರ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಲಿ ಹೋಗೋಣ. ಎಲ್ಲ ಮಾಡ್ತೀವಿ. ಪಿಲ್ಲರ್ಗಳಿಗೆಲ್ಲ ಲೈಟಿಂಗ್ಸ್ ಬರುತ್ತೆ, ಆಮೇಲೆ ಪಿಲ್ಲರ್ಗಳಿಗೆ ಸ್ಟ್ರಕ್ಚರ್ ಪೇಂಟ್ ಅಂತ ಬರುತ್ತೆ, ಅದನ್ನೆಲ್ಲ ಹಾಕಿಸ್ತಾ ಇದ್ದೀವಿ.
ಓಕೆ ಸರ್.
ಆಮೇಲೆ ಅದಕ್ಕೂ ಬಾರ್ಡ್ರಲ್ಲಿ ಗಿಡಗಳನ್ನ ಹಾಕ್ತಾ ಇದ್ದೀವಿ. ಎಂಟ್ರೆನ್ಸ್ ಕೊಡ್ಬೇಕಾದ್ರೆ ಎದುರಿಗೊಂದು ಗೋಡೆ ಅದು ಬಂದು ನಿಮಗೆ ಇದು ಅಮ್ಮವರ ಎಲ್ ಇ ಡಿ, ಅಮ್ಮವರ ಚಿತ್ರರಂಗದ ಸುದೀರ್ಘ ತುಣುಕುಗಳು ಅವೆಲ್ಲಾನು ನಿಮಗೆ ಅವರ ಚಿತ್ರಗಳೆಲ್ಲಾನು ಅದ್ರಲ್ಲಿ ಬರ್ತಾ ಹೋಗ್ತಾ ಇರುತ್ತೆ. Sixty five inches L E D screen ಒಂದು ಹಾಕ್ಬಿಟ್ಟು ಪೆನ್ ಡ್ರೈವ್ನಲ್ಲಿ ಕಂಪ್ಲೀಟ್ ಅಮ್ಮವರ ಒಂದು ಜೀವನ ಚರಿತ್ರೆ ಜೊತೆಯಲ್ಲಿ ಒಳ್ಳೆ ಒಳ್ಳೆ ಅವ್ರು ಪಟ್ಟು ಮಾಡಿರುವಂಥ ಸಮಾಜ ಸೇವೆಗಳು ಪ್ರತಿಯೊಂದು ಅದರಲ್ಲಿ ಬರ್ತಾ ಇರ್ತದೆ. ಲೆಫ್ಟಿಗೆ ತಿರುಗಿದ ತಕ್ಷಣ ಗೋಡೆಗಳಲ್ಲಿ ಎಲ್ಲ ಅಮ್ಮವರ ಭಾವಚಿತ್ರಗಳು, ಒಂದು ಅರವತ್ತು ಅರವತ್ತೊಂದು ಭಾವಚಿತ್ರ ಚಿತ್ರ ಬರ್ತದೆ. ಅವೆಲ್ಲಾನು ರೆಡಿಯಾಗಿದ್ದಾವೆ ಹೆಚ್ಚು ಕಡಿಮೆ.
ರೌಂಡು ನಿಮಗೆ ಭಾವಚಿತ್ರನೇ ಬಂದಿರುತ್ತೆ.
ಓಕೆ
ಆಮೇಲೆ ಮೂರನೇ ಹಂತದಲ್ಲಿ ನಾವೇನ್ ಮಾಡ್ತೀವಿ, ಅಮ್ಮವ್ರ ಸುತ್ತಲೂ ತುಂಬಾ ಗಿಡಗಳನ್ನ ಇಷ್ಟಪಟ್ಟವ್ರಮ್ಮ, ಅಮ್ಮವ್ರ ಸುತ್ತಲೂ ಎಲ್ಲ ಹೂವಿನ ಗಿಡಗಳನ್ನ ನಾವು ಹಾಕಿಸ್ತಾ ಇದ್ವಿ.
ಓಕೆ okay
ಅದಕ್ಕೆ ಅದನ್ನ ಮೇಂಟೈನ್ ಮಾಡೋಕ್ಕೆ ಒಬ್ರು ಮಾಲಿ ಅವರಿಗೆ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಅಡಿಗೆಗೆ ಒಬ್ರು ಭಟ್ರನ್ನ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅಮ್ಮವ್ರ ಸ್ಮಾರಕದ ಹತ್ರ ಏನಾಗುತ್ತೆ ಅಂದ್ರೆ ಗ್ರಾನೈಟ್ ಬರುತ್ತೆ ನೆಲದ ಮೇಲೆ ಜಾರದೆ ಇದ್ದಾಗೆ. ಮತ್ತೆ ಅಮ್ಮವರ ಸ್ಮಾರಕನ ನಾವು ಬಂದು ಜಿ ಸೆವೆನ್ ಅನ್ನುವಂಥ ಸ್ಪೆಷಲ್ ಕಲ್ಲಲ್ಲಿ ನಾವು ಲೇಪನ ಮಾಡಿಸ್ತಾ ಇದ್ದೀವಿ. ಆಮೇಲೆ ಅಮ್ಮವ್ರದಾದ ಒಂದು ಪ್ರತಿಮೆಯನ್ನು, ಭಾವಚಿತ್ರನು ಆ ಗೋಡೆ ಮೇಲೆ ಬರುವಂಥದ್ದು. ಗೋಡೆ ಹಿಂಭಾಗದಲ್ಲಿ ಕೂಡ ಒಂದು ವಿಭಿನ್ನವಾದ ರೀತಿಯಲ್ಲಿ ಅಮ್ಮವರ ಒಂದು ಭಾವಚಿತ್ರನ ನಾವು ಹಮ್ಮಿಕೊಂಡಿದ್ದೀವಿ.
ಓಕೆ ಸರ್. ಸರ್, ಅಮ್ಮವ್ರನ್ನ ಪ್ರದಕ್ಷಿಣೆ ಅಂದರೆ ಅಮ್ಮವ್ರನ್ನ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ನಾವು ಅದೇ ಪ್ರಸಾದ ಅಂತ ಹೇಳಿದ್ರಲ್ಲ, ಆ ಕೋಣೆನ ಲೆಫ್ಟ್ ಸೈಡಲ್ಲಿ ಮಾಡ್ತೀವಿ, ರೈಟ್ ಸೈಡಲ್ಲಿ ಮಾಡ್ತೀವಿ?
ಹೌದು, ಇಲ್ಲ, ಈಗ ನೀವು ಎದುರಲ್ಲಿ ನಿಂತಾಗ ಎಡಗಡೆ ಭಾಗದಲ್ಲಿ ಅದು ಬರುತ್ತೆ.
ಓಕೆ
ಅವ್ರು ಮುಗಿಸ್ಕೊಂಡು ಆ ಕಡೆ ಹೋಗಿ ಈ ಕಡೆ ಮತ್ತೆ ಬಲಭಾಗದಲ್ಲಿ ಏನಾಗುತ್ತೆ ಅಂದ್ರೆ ಆ ಅಲ್ಲಿನೂ ಒಂದು ಗಾರ್ಡನ್ ತರ ಮಾಡಿ ಕೂತ್ಕೊಳ್ಳೋಕೆ ಜಾಗ ಮಾಡಿ ಸ್ವಲ್ಪ ಜನ ಕೂತ್ಕೊಳ್ಳೋಕೆ ಬಯಸ್ತಾ ಇರೋರಿಗೆ ಕೂರ್ಸಿ ಅಲ್ಲಿ ಅವ್ರ ಪಾಪ ಅವ್ರ ಪಾಪ ಕೂತ್ಕೊಂಡು ನೆಮ್ಮದಿಯಾಗಿ ಮಾತಾಡೋದು ಯಾರು ಮಾತಾಡ್ಕೊಂಡು ಅವ್ರು ಹೊರಡ್ಬೋದು.
ಓಕೆ
ಆ ಥರ ಮಾಡಿದ್ವಿ.
ಹೌದು ಸರ್.
ಬೆಳಿಗ್ಗೆ ಅನೇಕವಾಗಿ ನಾವು ಅಂದ್ಕೊಂಡಿರೋದು ಹನ್ನೊಂದರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಒಂದಷ್ಟು ನಾವು ಅಮ್ಮವ್ರ ಪ್ರಸಾದ ವಿತರಣೆ ಮಾಡುವಂಥ ಕೆಲಸ. ಆಮೇಲೆ ಅದು ಬಂದಾಗುತ್ತೆ. ಜನ ಬಂದು ಐದು ಗಂಟೆ ಲಾಸ್ಟ್, ಐದು ಐದೂವರೆ ಆರು ಗಂಟೆಗೆ ಲಾಸ್ಟ್. ಆಮೇಲೆ ಒಳ ಪ್ರವೇಶ ಇರೋ ಥರ ನಾವು ನೋಡ್ತೀವಿ.
ಓಕೆ, ಶನಿವಾರ ಭಾನುವಾರ ಮಾತ್ರನಾ ಸರ್, ಇಲ್ಲ ಡೈಲಿ ಏನಾದ್ರು ಇರುತ್ತಾ?
ಅದು ಇಲ್ಲ, ಅದನ್ನ ನಾವು ಅನ್ಕೊಂಡಿದ್ವಿ.
ಶನಿವಾರ ಭಾನುವಾರ ಮಾತ್ರನಾ?
ಶನಿವಾರ ಭಾನುವಾರ ಇದು, ಆಮೇಲೆ ನಿರಂತರವಾದ ಇದೆ ಅಮ್ಮವರ ಹುಟ್ಟಿದಬ್ಬನ ಎಂಟನೇ ತಾರೀಕಿನಲ್ಲಿ ಅದನ್ನ ನಾವು.
Okay sir.
ಅನೇಕವಾಗಿ ಅಮ್ಮವರ ಭಾವಚಿತ್ರಗಳಿಂದ ಹಿಡಿದು ಸ್ಮಾರಕದ ಕೆಲಸ, ಭೋಜನಾಲಯ ಅದರ ಜೊತೆಯಲ್ಲಿ, ಆಮೇಲೆ ಅದರ ಒಳಚರಂಡಿಯ ವ್ಯವಸ್ಥೆ, ಅದನ್ನು ಹೋಗಿ ಆ ನೀರು ತಂಗಿ ಇಮ್ಮರುವಂಥ ಜಾಗ, ಮತ್ತು ಭೋಜನಾಲಯದಲ್ಲಿ ಒಂದು ಅಡುಗೆ ಮನೆ, ಸ್ಟೋರ್ ರೂಮು, ಮತ್ತು ಸ್ಮಾರಕದ ಒಂದು ಮುಕ್ತಾಯದ ಹಂತದ ಹತ್ತಿರಕ್ಕೆ ಬಂದಿದ್ದೀವಿ. ಆಮೇಲೆ ಹೊರಗಡೆ ಗಾಡಿಗಳ ನಿಲ್ದಾಣದ ಜಾಗ, ಅದು ಸ್ವಲ್ಪ ಈ ಕಾಂಕ್ರೀಟಿಂಗ್ ಎಲ್ಲ ಮಾಡಿ ಕರೆಕ್ಟ್ ಮಾಡಬೇಕಾಗಿದೆ. ಅದನ್ನು ಮಾಡಿ ಮುಗಿಸ್ತಾ ಇದ್ವಿ. ಈಗ ಸೋಮವಾರದಿಂದ ತುಂಬ ಭರ್ಜರಿಯಾಗಿ ಭಾನುವಾರನೂ ಕೂಡ ನಾವು ಪುರ್ಸೊತ್ತಿಲ್ದಿರ ಅದು ಕೆಲಸ ಮಾಡುವಂಥ ಪರಿಸ್ಥಿತಿ ಇದೆ. ಆಯ್ತು, ನಮಸ್ಕಾರ.